ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಧರ್ಮಸ್ಥಳ ಹೆಣಗಳನ್ನು ಹೂತ ಪ್ರಕರಣ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ. ನಾನು ಆ ತನಿಖೆ ಬಗ್ಗೆ ಮಾತನಾಡ್ತಾ ಇಲ್ಲ. ಇವತ್ತು ಎಂಟು ಒಂಬತ್ತು, ಆದರೆ ತನಿಖೆಗೂ ಸಂಬಂಧಪಟ್ಟಿದೆ ಹಾಗೂ ಅದಕ್ಕೆ ಮೀರಿದ ಒಂದು ವಿಚಾರದ ಬಗ್ಗೆ ಮಾತನಾಡ್ತೀನಿ. ಅದು ಇಡೀ ಘಟನೆಗೆ ಇರುವ ಬೇರೆ ಬೇರೆ ಆಯಾಮಗಳು, ಅದು ಬಹಳ ಮಹತ್ವದ್ದು. ಇದನ್ನು ನಾನು ಮೊದಲೇ ಒಂದೇ ಸಾಲಿನಲ್ಲಿ ತಮಗೆ ಹೇಳೋದಾದ್ರೆ, ಇದನ್ನ ನಾವು ಪರಿಗಣಿಸುವುದು ಹೇಗೆ ಅಂತ. ಇದು ಯು ಸಿ ಹಿಂದುತ್ವ ಏನಿದೆ, ಹಿಂದುತ್ವ ಬದಲಾದ ಹಿಂದುತ್ವ, ಬಿಜೆಪಿ ಹಿಂದುತ್ವ, ಆರ್ ಎಸ್ ಹಿಂದುತ್ವ ವರ್ಸಸ್ ಮನುಷ್ಯತ್ವ ಅಂತ. ಇದನ್ನ ಈ ಆಂಗಲ್ನಲ್ಲಿ ನಾವು ನೋಡಬೇಕಾಗಿದೆ. ಅಪಾಯಕಾರಿ ಹಿಂದುತ್ವ ವರ್ಸಸ್ ಮನುಷ್ಯತ್ವ. ಸೊ ಈ ಘಟನೆ ಆದ ಮೇಲೆ, ಇದು ಬೆಳಕಿಗೆ ಬಂದ ಮೇಲೆ ನಡಿಬೇಕಾದ್ರೆ ಬಹಳ ಸ್ಪಷ್ಟವಾದ ಈ ಡಿವೈಡ್ ಅನ್ನ ಕಾಣಬಹುದು. ಅಪಾಯಕಾರಿ ಹಿಂದುತ್ವದ ಪರವಾಗಿರುವವರು ಒಂದ್ ಕಡೆ ಇದ್ರೆ, ಮನುಷ್ಯತ್ವದ ಪರವಾಗಿರುವವರು ಇನ್ನೊಂದು ಕಡೆ ಇದ್ದಾರೆ. ಇದು ಮುಖ್ಯವಾದದ್ದು. ಮತ್ತು ಈ ಒಂದು ಸಂಘರ್ಷ ಅಥವಾ ಹೋರಾಟ ಏನಿದೆ, ಅದು ಮುಂಡಾಸುದಾರಿಗಳ ಹಿಂದಿನ ನಿಗೂಢ ಒಂದು ಜಗತ್ತಿದೆಯಲ್ಲ, ಆ ಜಗತ್ತನ್ನ ಅನಾವರಣಗೊಳಿಸುವುದರಲ್ಲಿ ಯಶಸ್ವಿಯಾಗಿದೆ ಅಂತ. ಆದ್ರಿಂದ ಈ ಹೆಣ ಸಿಗುತ್ತೋ ಇಲ್ವೋ ಅನ್ನೋದು ಬೇರೆ ಪ್ರಶ್ನೆ ಅದು. ಆದರೆ ಯಾವ ಹಂತದಲ್ಲೂ ಕೂಡ ದೂರುದಾರ ಏನಿದ್ದಾನೆ ಅವನು ತನ್ನ ಕಾನ್ಫಿಡೆನ್ಸ್ ಕರೆದುಕೊಂಡಿಲ್ಲ. ಆದ್ರೆ ಅಲ್ಲಿ ಹೆಣ ಇಲ್ಲದಿದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಸೊ ಇಡೀ ಭೌಗೋಳಿಕ ಬದಲಾವಣೆಗಳೇನಿವೆ ಇಪ್ಪತ್ತು ವರ್ಷಗಳಲ್ಲಿ, ಅದು ಮಲೆನಾಡು ಪ್ರದೇಶದಲ್ಲಿ, ಮಲೆನಾಡು ಗೊತ್ತಿದ್ರೆ ಅಲ್ಲಿರುವ ಇಸಿ ಭೂ ಸವೆತ ಒಂದು ಕಡೆ, ಅಂದ್ರೆ ಪ್ರವಾಹದಿಂದ ನದಿ ಜಾಗ ಇರುತ್ತಲ್ಲ, ನದಿ ಒಂದೇ ರೀತಿ ಇರಲ್ಲ. ನದಿ ಈ ತನ್ನ ದಡವನ್ನ ಬದಲಿಸುವ ಕೆಲಸವನ್ನು ಸತತವಾಗಿ ಮಾಡ್ತಾ ಇರುತ್ತೆ. ಅಂದ್ರೆ ಒಂದು ಕಡೆಯಿಂದ ಅದು ಮಣ್ಣನ್ನ ತೆಗೆದುಕೊಂಡು ಅದು ಆಹ್ವಾನಿಸಿ ಅದು ಸಮುದ್ರದ ಕಡೆಗೆ ಎಲ್ಲಿ ಹೋಗ್ಬೇಕಾದ್ರೆ ಹೋಗುತ್ತೆ. ಆ ಮಣ್ಣಿನ ಜೊತೆ ಏನ್ ಬೇಕಾದ್ರೂ ಹೋಗ್ಬೋದು. ಆದ್ರಿಂದ ನದಿಯ ದಂಡೆಯ ಮೇಲೆ ನಿಮ್ಗೆ ಕುರುಹುಗಳು ಸಿಗೋದು ಫಸ್ಟ್ ಕಷ್ಟ. ಎರಡನೇದು, ನೀವು ನದಿಯನ್ನ ಬಿಟ್ಟು ಬೇರೆ ಕಡೆ ನೋಡಿದ್ರೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ಗುಡ್ಡದ ಪ್ರದೇಶ ಇದೆ ನೋಡಿ, ಪ್ರತಿ ಮಳೆಗಾಲದಲ್ಲಿ ಅಲ್ಲಿ ಭೂಕುಸಿತ ಆಗುತ್ತೆ ಅಂತ. ಮಣ್ಣು ಕುಸಿತ ಕುಸಿತ ಹೋಗುವ ಹಾಗೆ ನೆಲದ ಒಳಗಡೆ ಏನಿದೆ ಅದು ಮೇಲೆ ಸಿಗೋ ಸಂಭವ ಕಡಿಮೆ. ಅದಕ್ಕೆ ಜಿ ಪಿ ಆರ್ ಟೆಕ್ನಾಲಜಿ ಅದನ್ನೆಲ್ಲ ಮಾತಾಡಿದ್ರೆ ನನಗೆ ಅದಲ್ಲ. ಆದ್ರೆ ಇದು ಇದು ಈ ಈ ಪ್ರತಿಕ್ರಿಯೆಗಳ ಬಗ್ಗೆ ಇವತ್ತು ಮಾತಾಡ್ತೀನಿ. ಒಂದು ಪ್ರಖರ ಹಿಂದುತ್ವವಾದಿಗಳು, ಅವರು ಈ ಧರ್ಮಸ್ಥಳ ಅನ್ನುವ ಕ್ಷೇತ್ರ ಏನಿದೆ, ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನ ಉಳಿಸ್ಬೇಕು ಅಂತ ಅಂದ್ರೆ ಅಲ್ಲಿಯ ಯಾರು ಆಡಳಿತಾಧಿಕಾರಿ, ಧರ್ಮಾಧಿಕಾರಿ ಇದ್ದಾರೆ ಅವರು ಪ್ರಾಮಾಣಿಕರು ಅಂತ ತೋರಿಸ್ಬೇಕು ಅಂತ ನಿಶ್ಚಯದಿಂದ ಹೊರಟವರು. ಅಲ್ಲಿ ಇನ್ನೇನೋ ನಡೆದಿದೆ ಅಂದ್ರೆ ಅದು ಹಿಂದುತ್ವಕ್ಕೆ ಕಳಂಕ ಅನ್ನುವಷ್ಟು ಅಪಾಯಕಾರಿಯಾದ ಸ್ಥಿತಿಗೆ ಇವರು ತಲುಪಿದ್ದಾರೆ. ಇದರಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಪ್ರತಿನಿಧಿಗಳು ಬಹಳ ಜನ ಇದ್ದಾರೆ. ಸೊ ಅವರೆಲ್ಲ ಕೂಡ ಈ ಒಂದು ಅಪಾಯಕಾರಿ ಹಿಂದುತ್ವದ ಈ ಒಂದು ಜಾಲದ ಒಳಗಡೆ ಸಿಕ್ಕವರು. ಅದು ಕನ್ನಡದ ಪ್ರಮುಖ ವಾಹಿನಿಗಳೆಲ್ಲರೂ ಇವೆ. ಅದರ ಹೆಸರು T V nine, Suvarna News, all this people. ಅದರ ಜೊತೆಗೆ ಕೆಲವರು ಯು ಸಿ ಇಂಡಿಪೆಂಡೆಂಟ್ ಯೂಟ್ಯೂಬರ್ಸ್ ಅನ್ನಿ, ಇನ್ನೊಂದನ್ನೇ ಮತ್ತೊಂದನ್ನೇ ಹೋರಾಟಗಾರರು, ಪತ್ರಕರ್ತರು ಅನ್ನುವರು, ಅವರು ಗಿಳಿ ಅನ್ಕೊಳ್ಳಂತಹ ಹದ್ದು ಇಂಥವರೆಲ್ಲ ಇದೆ. ಗಿಳಿಯಾರ ಗಿಳಿಯೂರು ಇಂಥ ಹದ್ದುಗಳು ಕೂಡ ಅಲ್ಲಿ ರೆಡಿ ಇವೆ. ಅವ್ರನ್ನ ಕರೆದು ವಿಜೃಂಭಿಸುವಂಥದ್ದು, ಅವ್ರನ್ನ ಇಂಥವರನ್ನ ಚಾನೆಲ್ಗಳಲ್ಲಿ ಕರೆದು ಅವ್ರನ್ನ ನಾಯಕರನ್ನಾಗಿ ಮಾಡುವ ಒಂದು ಪ್ರತಿಕ್ರಿಯೆಯಲ್ಲಿ ಈ ಅಪಾಯಕಾರಿ ಹಿಂದುತ್ವ ಮಾಧ್ಯಮಗಳು ಮಾಡ್ತಾ ಇವೆ. ಸಣ್ಣ ಪುಟ್ಟವರು, ಬೋರ್ಡ್ ಇಲ್ದಿದ್ದವರು, ಅವ್ರು ಎಲ್ಲೋ ಬಂದ್ಬಿಟ್ಟು ಹೋ ಅಂತ ಅಂದ್ರೆ ಅವರು ಒಂದು ಇದಕ್ಕಿದ್ದಾಗ ಅವ್ರು ನ್ಯಾಷನಲ್ ಸ್ಟೇಟ್ ಫಿಗರ್ನಾಗಿ ಮಾಡುವ ಯತ್ನ ಇದು. ಈ ಈ ಅಪಾಯಕಾರಿಯಾದ ಈ ಸಿ ಹಿಂದುತ್ವದ ಪ್ರತಿಪಾದಕರು. ಈ ಅಪಾಯಕಾರಿಯಾದ ಹಿಂದುತ್ವದ ಪ್ರತಿಕಾ ಏನು ಇವರಿದ್ದಾರೆ, ಅವ್ರು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳೋದೇ ಮಾಡಿಕೊಳ್ಳೋದಿರೋದು ಏನು ಅಂದ್ರೆ, ಅವರಿಗೆ ಹಿಂದುತ್ವ, ಹಿಂದೂಯಿಸಮ್ ಅನ್ನುವ ಏನು ಒಂದು ಬದುಕುವ ವಿಧಾನ ಇದೆ, ಅದ್ರ ಬಗ್ಗೆ ಅರಿವಿಲ್ಲ ಅಂತ. ಸೊ ಮನುಷ್ಯತ್ವ ಈಗ ಏನು ಅಪಾಯಕಾರಿ ಹಿಂದುತ್ವ ಮತ್ತು ಮನುಷ್ಯತ್ವದ ನಡುವೆ ಒಂದು ಸಂಘರ್ಷ ಉಂಟಾಗಿದೆಯಲ್ಲ, ಹಾಗೆ ನೋಡಿದ್ರೆ ಇವೆರಡು ಬೇರೆ ಅಲ್ವೇ ಅಲ್ಲ. ಹಿಂದುತ್ವದ ಮೂಲ ಮನುಷ್ಯತ್ವವೇ ಆಗಿದೆ. ಇದನ್ನ ಗಮನಿಸಬೇಕಾದ ಅಗತ್ಯ ಇದೆ. ಯಾಕೆ ಅಂದ್ರೆ ಹಿಂದುತ್ವ ನಮಗೆ ಕಲಿಸುವುದು ಇನ್ನೊಂದು ಧರ್ಮದ ವಿರೋಧವನ್ನು ಅಲ್ವೇ ಅಲ್ಲ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವ ಹಿಂದುತ್ವ ಏನಿದೆ, ಮೂಲ ಮೂಲತತ್ವ ಏನಿದೆ, ಅದು ಎಲ್ಲ ಧರ್ಮದವರು ಎಲ್ಲ ಧರ್ಮವೂ ಸಮಾನ ಅನ್ನುವ ಮಾತನ್ನ ಹೇಳುತ್ತೆ. ದೇವನೊಬ್ಬ ನಾಮ ಹಲವು ಅಂತ ಹೇಳುತ್ತೆ. ಅದು ಹಿಂದುತ್ವ. ಆ ಹಿಂದುತ್ವ ಕುರೂಪಗೊಂಡ ಬಗೆ ಇದೆಯಲ್ಲ, ಅದು ನಂತರದ ಬೆಳವಣಿಗೆ, ಅದು ರಾಜಕೀಯ ಕಾರಣಕ್ಕಾಗಿ ಕುರೂಪಗೊಂಡದ್ದು ಅಂತ. ಸೊ ಆದ್ರಿಂದ ಅಂದ್ರೆ ಸೊ ಮೂಲ ಹಿಂದುತ್ವದಲ್ಲಿ ಆಚರಣೆಗಳಲ್ಲಿ ಬೇರೆ ಬೇರೆ ರೂಪ ಪಡೆದ್ರು ಕೂಡ ಮೂಲ ತಾತ್ವಿಕತೆ ಇದೆಯಲ್ಲ, ಆ ತಾತ್ವಿಕತೆಯಲ್ಲೂ ಕೂಡ ಸಮಾನತೆಯ ಕೆಲವು ಅಂಶಗಳಿದ್ದೇವೆ. ಅದನ್ನು ನಾವು ಗುರುತಿಸಬೇಕಾಗತ್ತೆ. ಕೇವಲ ತಿರಸ್ಕರಿಸುವುದು ಮಾತ್ರ, ಗುರುತಿಸುವುದು ಬಹಳ ಮುಖ್ಯ ತಿರಸ್ಕರಿಸುವುದಕ್ಕಿಂತ. ಸೊ ಆದ್ರಿಂದ ಹಿಂದುತ್ವ ಹಾಗೂ ಮನುಷ್ಯತ್ವ ಈ ಸಂಘರ್ಷ ಏರ್ಪಟ್ಟಿದ್ದು ಯಾಕೆ ಅನ್ನೋ ಪ್ರಶ್ನೆಗೆ ಬರ್ತಿಲ್ಲ. ಈಗ ಬಹುತ ಬಹುತೇಕ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರುವವರು, ಅಲ್ಲಿ ಹೂತಿರಬಹುದಾದ ಹೆಣವನ್ನ ತೆಗಿಬೇಕು ಅಂತ ಹೇಳಿದವರು, ಇದಕ್ಕೆ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಕುಟುಂಬ ಕಾರಣ ಅಂತ ಹೇಳ್ತಿರುವುದರ ಮೂಲ ನೆಲೆ ಮನುಷ್ಯತ್ವವೇ.
ಯಾವುದೋ ಒಂದು ಮಗು, ಹದಿನೈದು ವರ್ಷದ ಮಗು, ಇಪ್ಪತ್ತು ವರ್ಷದ ಹೆಣ್ಣು ಮಗು ಅಲ್ಲಿ ಬಂದು ಕಾಣೆಯಾಗಿ ಹೋಗ್ತಾಳೆ ಅಂತಂದ್ರೆ ಅದು ಜವಾಬ್ದಾರಿ ಯಾರ್ದು? ಇದು ಮನುಷ್ಯ ವಿರೋಧಿಯಾದ ರಾಕ್ಷಸಿ ಪ್ರವೃತ್ತಿ. ರಾಕ್ಷಸಿ ಅಂತಲ್ಲ, ಆಕ್ಚುಲಿ ಈ ನಾಡಿನಲ್ಲಿ ರಾಕ್ಷಸಿ ಅನ್ನುವ ಶಬ್ದ ಕೂಡ ಅದು ಬೇರೆ ಅರ್ಥವನ್ನ, ರಾಕ್ಷಸ ಅಂತಂದ್ರೆ ಆತ ರಕ್ಷಿಸುವವ ಅಂತ. ಯಾರು ರಕ್ಷಿಸ್ತಾರೋ ಮೂಲ ಶಬ್ದ ಬಂದದ್ದು ಹಾಗೆ. ಆದ್ರೆ ಬಹಳ ಮುಖ್ಯವಾದ ಸಮಸ್ಯೆ ಅಂದ್ರೆ, ನಾವು ಇಂಥ ವಿಚಾರಗಳನ್ನ ಮಾತನಾಡುವಾಗ ಮನುಷ್ಯತ್ವಕ್ಕೆ ವಿರೋಧಿಯಾದ ಶಬ್ದ ಯಾವುದು ಹುಡುಕ್ಬೇಕಾಗುತ್ತೆ. ಅದು ಆ ಶಬ್ದ ಸಿಗದಿರುವುದನ್ನ ನಾ ರಾಕ್ಷಸತ್ವ, ರಾಕ್ಷಸಿ ಪ್ರವೃತ್ತಿ ಅಂತ ಬಳ ಬಳ ಬಳಸ್ತಾ ಇದ್ದೀನಿ. ಅದರ ಕಾರಣ ಇಷ್ಟೇ. ಸೊ ಮನುಷ್ಯತ್ವ ವರ್ಸಸ್ ಅದರ ವಿರುದ್ಧವಾದ ಮನಸ್ಥಿತಿ ಅಂತ. ಆ ವಿರುದ್ಧವಾದ ಮನಸ್ಥಿತಿ ಏನಿದೆ ಅದರ ಜವಾಬ್ದಾರಿಯನ್ನು ಇಲ್ಲಿ ಹೆಣ ಸಿಗಲಿ ಬಿಡ್ಲಿ, ಅಲ್ಲಿಯ ಪಾಳೆಗಾರರು ಅದನ್ನ ವಹಿಸಿಕೊಳ್ಳಲೇಬೇಕು. ಅಲ್ಲಿ ಹೆಣಗಳು ಉರುಳಿದವಲ್ಲ, ಪದ್ಮಲತಾ ಇರ್ಬೋದು, ಎಷ್ಟು ಹೆಣ್ಮಕ್ಳು ನಿಗೂಢವಾಗಿ ಹೋದ್ರಲ್ಲ, ಅನನ್ಯ ಭಟ್ ಇರ್ಬೋದು, ಸೌಜನ್ಯ ಇರ್ಬೋದು, ಅದರ ಜವಾಬ್ದಾರಿ ಯಾರ್ದು? ಅಲ್ಲಿ ಸರ್ಕಾರ ಕೂಡ ಬರೋ ಹಾಗಿಲ್ಲ, ಸರ್ಕಾರವೂ ಅಲ್ಲಿ ಬರ್ತಾರೆ ಅಂತ. ಈ ಒಂದು ಇಡೀ ಅಲ್ಲಿಯ ಧರ್ಮಾಧಿಕಾರಿಗಳ ಕುಟುಂಬದ ನಡವಳಿಕೆ, ಅವರೇ ಅದರ ಪಾಲುದಾರರು ಅಂತಲೂ ನಾನು ಹೇಳ್ತಾರೆ, ಸತ್ಯ ಹೊರಗಡೆ. ಆದರೆ ನೈತಿಕ ಜವಾಬ್ದಾರಿ ಅವರದ್ದೇನೆ, ಅವರ ನೈತಿಕ ಜವಾಬ್ದಾರಿ ಅದು. ಅಲ್ಲಿ ಇಂಥದ್ದು ನಡೆಯದಂತೆ ನೋಡುವ ಬಹಳ ಜನ ನಾನು ನಾನು ಮಾತನಾಡ್ತಾ ಇರ್ತೇನೆ, ಬಹಳ ಜನ ಹೇಳ್ತಾರೆ ನನಗೆ, ಏನ್ರಿ ಹಿಂಗೆ ಯಾಕೆ ಅಂತ. ಮೊನ್ನೆ ಯಾರ್ದೋ ಜೊತೆ ಕೂತು ಮಾತಾಡ್ತಾ ಇದ್ದೆ ಆಫೀಸ್ನಲ್ಲಿ, ಆಗ ಅವ್ರಿಗೆ ಒಂದು ಮಾತು ಹೇಳಿದೆ ನಾನು. ಸೊ ಇಂಡಿಯಾದಲ್ಲಿ ಅತಿ ಹೆಚ್ಚು ಧಾರ್ಮಿಕ ಕ್ಷೇತ್ರಗಳಿವೆ, ಓಕೆ ಇದೆ. ಮೂಲಭೂತವಾಗಿ ಭಾರತೀಯರು ಧರ್ಮ ಅನ್ನೋದನ್ನ ನಂಬುತ್ತಾರೆ, ಧರ್ಮ ಅನ್ನೋ ನಂಬಲ್ಲ, ಅವ್ರ ಆಚರಣೆಯನ್ನ ನಂಬುತ್ತಾರೆ. ಆಚರಣೆ ಬಂದ್ರೆ ಅವ್ರಿಗೆ ಬೇಕು, because they want some ಇದು ಬಿಡುಗಡೆ ಬೇಕು ಅವರಿಗೆ, ಅವ್ರ ಒತ್ತಡ ಬದುಕೋದಕ್ಕೆ ಅವ್ರಿಗೆ ಬೇಕು ಆಚರಣೆ. ಸೊ ಮುಗ್ದರು ಅವರು ನಂಬ್ತಾರೆ. ಸೊ ಆ ನಂಬಿಕೆಯ ಪ್ರಶ್ನೆ ಒಂದ್ ಕಡೆ ಇದ್ದೇ ಇದೆ. ಆದರೆ ಇರುವ ವ್ಯತ್ಯಾಸ ಏನು ಅಂದ್ರೆ, ನಂಬಿಕೆ ಇಟ್ಟುಕೊಳ್ಳಿ, ಆದರೆ ಪ್ರಶ್ನಿಸುವುದನ್ನ ಮರೆಯಕೂಡದು. ಈ ಪ್ರಶ್ನಿಸುವ ಪ್ರವೃತ್ತಿ ಹೇಗೆ ಬದಲಾಗ್ಬಿಟ್ಟಿದೆ ಅಂತಂದ್ರೆ, ಎಲ್ಲರೂ ಕೂಡ ಭಟ್ಟಂಗಿಗಳ ಪಡೆ, ಯಾರು ಮನುಷ್ಯತ್ವದ ವಿರೋಧಿಗಳು. ಈ ಹೇಳಿದೆ ಅಷ್ಟು ಜನ ಎಲ್ಲಿ ಅದು ಯಾಕದು ಸತ್ಯ ಪ್ರಕಟ ಆಗಲ್ಲ, ಯಾರನ್ನೋ ಎಳ್ಕ ಬಂದ್ಬಿಟ್ಟು. So court C B I ವರದಿ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ ಸಂತೋಷ್ ರಾವ್ ಸಂಬಂಧಪಟ್ಟ ಹಾಗೆ ಸೌಜನ್ಯ ಪ್ರಕರಣ. ಆದ್ರೆ ಮಹಾನ್ ಮಹಾನ್ ಈ ಒಂದು ರಕ್ಷಣೆಗೆ ನಿಂತಂತ ರಕ್ಷಕರಿದಾರಲ್ಲ, ಆ ಕುಟುಂಬದ ರಕ್ಷಕರು, ಅವರು ತೀರ್ಮಾನ ಕೋರ್ಟ್ ಆಗಿದೆ, ಸಿ ಬಿ I ಆಗಿದೆ, ಆ ಸಂತೋಷ್ ರಾವ್ ಮಾಡಿದ್ದು ಅವನೇನೆ ಅನ್ನುವ ವಾದವನ್ನ ಮಾಧ್ಯಮದಲ್ಲಿ ಮಾಡುತ್ತಾರೆ. ಇದು ಒಂದು ಪಡೆ ಆಯ್ತು. ಇನ್ನೊಂದು ಬಹಳ ಮುಖ್ಯವಾಗಿ ಮನುಷ್ಯತ್ವದ ಪರವಾಗಿರುವವರು ನಾನು ಹೇಳಿ ಬಹಳಷ್ಟು ಜನ ಸಂಘಟನೆಗಳಿವೆ. ಬಹಳ ನನಗೆ ಈ ಸಂದರ್ಭದಲ್ಲಿ ಖುಷಿ ಏನು ಗೊತ್ತಾ, ನಮ್ಮ ರಾಷ್ಟ್ರೀಯ ವಾಹಿನಿಗಳು, ಇಂಗ್ಲಿಷ್ ವಾಹಿನಿಗಳು, I hats off. ನಾನು ಹಲವು ಕಾರಣಕ್ಕಾಗಿ ನ್ಯೂಸ್ ಏಟೀನನ್ನು ಬೈತೀನಿ, ಇಂಡಿಯಾ ಟುಡೇಯನ್ನು ಬೈತೀನಿ, ಮೋದಿ ಮೀಡಿಯಾವನ್ನ, ಗೋಧಿ ಮೀಡಿಯಾವನ್ನ ಬೈತೀನಿ ನಾನು. ಸೊ ಗೋಧಿ ಮೋದಿ ಮೀಡಿಯಾ ಅಂದ್ರೆ ಲ್ಯಾಪ್ಟಾಪ್ ಮೀಡಿಯಾ ಅಂತಾನೂ ಕರೀಲ್ಲ. ಲ್ಯಾಪ್ಟಾಪ್ ಅಂದ್ರೆ ತೊಡೆ ಮೇಲೆ ಕೂತ್ಕೊಳ್ಳೋದು. ಅವರೆಲ್ಲ ಮೋದಿಯ ತೊಡೆಯ ಮೇಲೆ ಕೂತಂತ ಶಿಶುಗಳು. ಈ ಮೋದಿ ತೊಡೆಯ ಮೇಲೆ ಕೂತಂತ ಈ ಮಾಧ್ಯಮಗಳಿಗೆ ಹಾಲು ಉಣಿಸುವ ಕೆಲಸವನ್ನ ಸೊ ಈ ಪ್ರಭುತ್ವ ಮೋದಿ ಅಮಿತ್ ಶಾ ಕಂಪನಿಯವ್ರು ಮಾಡ್ತಾರೆ. ಆಕ್ಚುಲಿ ಅದು ಹಾಲು ಉಣಿಸುವ ಕೆಲಸವಲ್ಲ, ಅದು ಜನತಂತ್ರಕ್ಕೆ ವಿಷ ಉಣಿಸುವ ಕೆಲಸ ಅಂತ. ಅಮ್ಮನ ಹಾಲೇ ವಿಷ ಆದ್ರೆ ಜಗತ್ತು ಉಳಿಯಲ್ಲ. ಆದ್ರಿಂದ ಈ ಮೋದಿ ಅಮಿತ್ ಶಾ ಕಂಪನಿ ಉಣಿಸುವ ಈ ಲ್ಯಾಪ್ಟಾಪ್ ಮೀಡಿಯಾಕ್ಕೆ ಉಣಿಸುವುದು ಕೂಡ ವಿಷವೇ. ಆದ್ರೆ ಅವರಿಗೆ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ. ಅರಿವಿಲ್ಲ ಅಂತ ನಾನು ನಂಬಲ್ಲ, ಯಾಕಂದ್ರೆ ಮಾಧ್ಯಮದಲ್ಲಿ ಅರಿವಿರುತ್ತೆ. ಆದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ಅವರು ಹಾಗಾಗಿದ್ದಾರೆ. ಇವರು ಎಲ್ಲ ನಿಂತ್ಬಿಟ್ಟು ಇಂಥದ್ ನಡುವೆ ನಾನು first I I hats off national channels. ಆದರೆ ನಮ್ಮ ರಾಜ್ಯ ವಾಹಿನಿಗಳು ಇಲ್ಲ, ಅವ್ರು ಇನ್ನೂ ಕೂಡ ಸೊ ಲ್ಯಾಪ್ಟಾಪ್ ಏನು ಮೀಡಿಯಾ ಇದೆ, ಗೋಧಿ ಮೀಡಿಯಾ, ಅವರು ಅಲ್ಲಿಯ ಆ ದೊಡ್ಡ ಮುಂಡಾಸುದಾರಿಯ ತೊಡೆಯ ಮೇಲೆ ಕೂತಿದ್ದಾರೆ, ಲ್ಯಾಪ್ಟಾಪ್. ಅವರು ಅವರಿಗೆ ಈ ಒಂದು ಹಾಲುಣಿಸುವ ಕೆಲಸವನ್ನ ಮಾಡ್ತಾರೆ. ಆದ್ರಿಂದ ಸತ್ಯ ಬರ್ತಾ ಇಲ್ಲ. ಈ ಒಂದು ಸಂಘರ್ಷ ಏನಿದೆ ಇದು ಯಾವ ಎಲ್ಲಿಗೆ ಹೋಗುತ್ತೆ ಮತ್ತು ಈಗಿನವರೆಗೆ ಪರಿಣಾಮ ಏನು ಅನ್ನೋದು ನೋಡೋಣ. ನನಗನ್ಸುತ್ತೆ ಈ ಒಂದು ಘಟನೆ ಹೊರಗೆ ಬಂದ ಮೇಲೆ ಅನಾಮಧೇಯ ವ್ಯಕ್ತಿ, ಅನಾಮಿಕ, ಅವನು ಬಂದು ನಾನು ಹೆಣವನ್ನ ಹೂತಿದ್ದೇನೆ ಅಂತ ಹೇಳಿದ ಮೇಲೆ ಆ ಕ್ಷೇತ್ರದ ಮೊದಲ ಮುಖವಾಡ ಕಾಳಜಿ ಬಿದ್ದೋಯ್ತು. ಕ್ಷೇತ್ರ ಅಲ್ಲ. ಸ್ಟಿಲ್ I clarify, Manjunatha ನೀವು ನಂಬೋರು ನಂಬಬೇಕು ಅಲ್ಲ, ಅಣ್ಣಪ್ಪ ಭೂತ ನಂಬುವವರು ನಂಬಬೇಕು, ಹೋಗಿ ನಮಸ್ಕಾರ ಮಾಡಬೇಕು, ಅದು ನಿಮಗೆ ಬಿಡುಗಡೆಯನ್ನ ಕೊಡುತ್ತೆ. I don't deny ಅದು. ಎಲ್ಲರಿಗೂ ಅವ್ರದ್ದೇ ಆದ ಯು ಸಿ, ಎಲ್ಲರಿಗೂ ಮಾನಸಿಕ ಶಕ್ತಿ ಇರಲ್ಲ, ಅವಲಂಬನೆ ಬೇಕು, ಧರ್ಮ ಬೇಕು, ಇನ್ನೊಂದು ಬೇಕು. ಯಾರಿಗೆ ಆ ಮಾನಸಿಕ ಶಕ್ತಿ ಇರುತ್ತೋ ಅವ್ರಿಗೆ ಬೇಕಾಗಿಲ್ಲ, ಆ ಮಾನಸಿಕ ಶಕ್ತಿ ಇಲ್ದಿದ್ದವ್ರಿಗೆ ಬೇಕು, ಹೋಗಿ ಮಾಡು. ಆದ್ರೆ ನಾನು ಹೇಳ್ತಾ ಇದ್ದಾಗ ವೀರೇಂದ್ರ ಹೆಗಡೆಯವರ ಕುಟುಂಬಕ್ಕೂ ಮಂಜುನಾಥ ದೇವರಿಗೂ ಸಂಬಂಧ ಇಲ್ಲ. ಅವರು ಅದನ್ನು ನೋಡ್ಕೊಳ್ಳುವ ಸರ್ವಾಧಿಕಾರ. ಆದ್ರಿಂದ ನೋಡಿಕೊಳ್ಳುವವರ ತಪ್ಪೇನಿದೆ ಅದು ದೇವರ ತಪ್ಪಾಗಲ್ಲ, ಅಥವಾ ದೇವರನ್ನು ತಿರಸ್ಕರಿಸ್ಬೇಕಾಗಿಲ್ಲ. ನೋಡಿಕೊಳ್ಳುವವರ ತಪ್ಪು ಬೇರೆ. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ದೇವಸ್ಥಾನದಲ್ಲಿ ಪೂಜಾರಿ ಇರ್ತಾನೆ ಅಂತ ಇಟ್ಕೊಳ್ಳಿ, ಅಥವಾ ಯು ಸಿ that ಮೌಲ್ವಿಗಳು ಇರ್ತಾರೆ ಅಲ್ವಾ, ಇತ್ತೀಚೆಗೂ ನಡೀತು ಒಬ್ಬ ಮೌಲ್ವಿದು, ಅದೇ ರೀತಿ ಚರ್ಚ್ ಫಾದರ್ ಇರ್ತಾರೆ. ಅವರು ಅತ್ಯಾಚಾರ ಮಾಡಿದರೆ ಇನ್ನೊಂದು ಮಾಡಿದರೆ ಅದು ದೇವರಿಗೆ ಸಂಬಂಧ ಇದೆ. You should understand this. ಆ ಸೆನ್ಸಿಟಿವಿಟಿ ಬೇಕು ಕಣ್ರಿ. ಏನೋ ಒಂದು ಚರ್ಚ್ನಲ್ಲಿ ನಡೀತು ಅಂತ ಆದ್ರೆ, ಘಟನೆ ನಡೀತು ಅಂದ್ರೆ ನೀವು ಯೇಸುವನ್ನು ದೂಷಿಸ್ಬೇಕಾಗಿಲ್ಲ.
ಹಾಗೇನೆ ಯಾವುದೋ ಮಸೀದಿಯಲ್ಲಿ ನೋಡ್ಕೊಳ್ಳುವವರು ಮದರಸಾದಲ್ಲಿ ಒಬ್ಬ ಮೌಲ್ವಿನ ಇನ್ನೊಬ್ಬನ ಅತ್ಯಾಚಾರ ಮಾಡ್ದ ಅಂದ್ರೆ ನೀವು ಅಲ್ಲಾನನ್ನ ದೂಷಿಸಬೇಕಾಗಿಲ್ಲ. ಇವೆರಡು ಸಪರೇಟ್ ಐಡೆಂಟಿಟಿಗಳು. Please understand, this is separate identity. They are not God, God man, all these things are bullshit. Understand? So ಧರ್ಮಸ್ಥಳದಲ್ಲಿ ಏನಾದರೂ ಇಂಥ ಘಟನೆಗಳು ನಡೆದರೆ ದೇವರು ಅನ್ನುವುದೇ ಪವಿತ್ರಾತ್ಮ ಅಂತ, ಇದನ್ನೆಲ್ಲ ಮೀರಿದವರು, ಈ ಸಂಬಂಧ ಇದೆ ದೇವರಿಗೆ. ಆದ್ರಿಂದ ನೀವು ಧರ್ಮಸ್ಥಳದ ಮೇಲೆ, ಇದು ಧರ್ಮಸ್ಥಳದ ಅವಮಾನ ಅಲ್ವೇ ಅಲ್ಲ. ಅಲ್ಲ, ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಧರ್ಮಸ್ಥಳ ಕ್ಷೇತ್ರ ಏನಿದೆ, ಆ ದೇವರು ಹೇಗೆ ಮೊದಲಿಂದಲೂ ದೇವರು ಅನ್ನುವನು ಪವಿತ್ರಾತ್ಮನಾಗಿದ್ದಾನೋ ಆತ ಪವಿತ್ರಾತ್ಮನೇ. ಅವನು ಇಂತಹ ಘಟನೆಗಳಿಂದ ದೇವರು ಕಲುಷಿತಗೊಳ್ಳದಿದ್ರೆ ಅವನು ದೇವರಲ್ಲ ಅಲ್ವಾ? ಸೊ ಆ ಕಾರಣಕ್ಕಾಗಿ you should understand that between the two. So ಅದರಿಂದ ಇಲ್ಲಿ ದೇವರನ್ನ ಶಿಕ್ಷೆಗೆ ಒಡ್ತಾ ಇಲ್ಲ, ಹಾಗೇನೆ ಹಿಂದುತ್ವವೂ ಅಲ್ಲ. ಯಾವುದೇ ಧಾರ್ಮಿಕ ನಂಬಿಕೆಗಳಿರುತ್ತವಲ್ಲ ಅದು ಬೇರೆ. ಆ ಧಾರ್ಮಿಕ ನಂಬಿಕೆ ಮತ್ತು ದೇವರೇನಿದ್ದಾರೆ ಅವರು ಮಲಿನಗೊಳ್ಳುವುದಿಲ್ಲ, ಮಲಿನಗೊಳ್ಳುವವರು ವ್ಯಕ್ತಿಗಳು. ಇಲ್ಲಿ ಯಾವ ಕುಟುಂಬದ ಮೇಲೆ ಆರೋಪ ಬಂದಿದೆ ಅವರು ಆ ಪ್ರದೇಶದ ಭಕ್ತರ ರಕ್ಷಿಸುವುದರಲ್ಲೂ ವಿಫಲರಾಗಿದ್ದಾರೆ. ಈ ಕೃತ್ಯ ಎಸಗಿದವರು ಯಾರು ಒಂದು ಹೊರಗೆ ಬರಲೇಬೇಕು, ಮೊದಲಿಂದ ಬರ್ತಾ ಇಲ್ಲ. ಅದಕ್ಕೆ ಅದ್ರ ಜವಾಬ್ದಾರಿ ಸರ್ಕಾರದ ಮೇಲೆ ಇದ್ದಷ್ಟೇ. ಆ ಕ್ಷೇತ್ರದ ಸರ್ವಾಧಿಕಾರಿಗಳು, ಇನ್ನೊಂದು ಅಧಿಕಾರಿಗಳು, ಮತ್ತೊಂದು ಕಾರ್ಯಗಳು ಅವರು ಜವಾಬ್ದಾರಿ. ಯಾಕೆ ಕಣ್ಣು ಮುಚ್ಚಿ ಕೂತಿದ್ದಾರೆ? ದೇವರ ಪಕ್ಕದಲ್ಲಿ ಕಣ್ಣು ಮುಚ್ಚಿ ಕುಳಿತಿರುವುದು ಯಾಕೆ ಇವರು? ಅವ್ರಿಗೆ ಯಾಕೂ ಏನ್ ಕಾಣಲ್ಲ ಅಂದ್ರೆ ಅವರು ಇದರಲ್ಲಿ ಇನ್ವಾಲ್ವ್ ಆಗಿರುವವರ, ಅವರ ಹತ್ತಿರ ಇರುವವರು ಅನ್ನೋ ಪ್ರಶ್ನೆಗಳು ಬರ್ತವೆ. ಇದಕ್ಕೆಲ್ಲದಕ್ಕೂ ಉತ್ತರ ಬೇಕಾಗಿದೆ. ಆದ್ರಿಂದ ನಾನು ಇಡೀ ಘಟನೆಯನ್ನ ಈ ಬೆಳಗ್ಗೆ ಕುಳಿತು ಆಲೋಚನೆ ಮಾಡುವಾಗ ನನಗೆ ಇದು ಅನಿಸಿದ್ದು ಮನುಷ್ಯತ್ವ ವರ್ಸಸ್ ಅಪಾಯಕಾರಿ ಹಿಂದುತ್ವ. ಈ ಅಪಾಯಕಾರಿ ಹಿಂದುತ್ವದ ಪರವಾಗಿ ರಾಜಕೀಯ ಪಕ್ಷಗಳು, ಬಿಜೆಪಿ ಓಪನ್ ಆಗಿ ಬರ್ತಿದೆ. ಆ ಮನುಷ್ಯ ಅವನು ಎಂ ಎಲ್ ಎ ಇದ್ದಾರೆ ಬೆಂಗಳೂರು ಯಲಹಂಕ ಎಸ್ ಆರ್ ವಿಶ್ವನಾಥ್ ಅಂತ. ಆ ಯಾರು ಅನಾಮಿಕ ದೂರು ಕೊಟ್ಟಿದ್ದಾನೋ ಅವನ್ ತಗೊಂಡು ಗಲ್ಲಿ ಹಾಕ್ಬೇಕಂತೆ ನಾಳೆ ಬೆಳಗ್ಗೆ. ಇವರೇನಾದ್ರೂ ಅಧಿಕಾರದಲ್ಲಿದ್ರೆ ಈ ದೇಶ ಉಳಿತಿತ್ತೇನ್ರಿ? ಡೆಲ್ಲಿಲಿದ್ದಾರೆ, ಇಲ್ಲೇನಾದ್ರು ಇದ್ರೆ ಹೋಗಿ ಗಲ್ಲಿ ಹಾಕ್ಬಿಡ್ಬೇಕಂತೆ ಎಸ್ ಆರ್ ವಿಶ್ವನಾಥ್ ಅಂತ. ಇನ್ನೊಬ್ರು ಅಯ್ಯೋ ಹಿಂದುತ್ವ, ನಿಮಗೆ ಹಿಂದುತ್ವ ಗೊತ್ತಿಲ್ಲ, ನೀವು ಕುರೂಪಗೊಂಡ ಹಿಂದುತ್ವದಲ್ಲಿ ಇದ್ದೀರಿ, ನಿಜವಾದ ಹಿಂದುತ್ವದ ಅರಿವು ತಿಳುವಳಿಕೆ ನಿಮಗಿಲ್ಲ. ಆದ್ರಿಂದ ಫಸ್ಟ್ ಹಿಂದುತ್ವವನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಳ್ಳದೆ ರಾಜಕೀಯ ಕಾರಣಕ್ಕಾಗಿ ನೀವು ಮನುಷ್ಯ ವಿರೋಧಿಯಾದ ನಿಲುವೆಯನ್ನು ಹೊಂದಿದ್ದೀರಿ. ನಿಮ್ಮ ಒಳಗಡೆ ಅಧಿಕಾರ ಪಿಪಾಸುತನ ಈ ವಿಶ್ವನಾಥ್ ಅಂತವರನ್ನ, ಸಿ ಟಿ ರವಿ ಅಂತವ್ರನ್ನ ಕುಣಿಸುತ್ತಿದೆ. ಕುಣಿತಾ ಇದ್ದಾರೆ, ನರ್ತನ ಮಾಡ್ತಿದ್ದಾರೆ, ಭೂತ ನರ್ತನ ಅದು. ಯಾಕೆಂದ್ರೆ ಅಧಿಕಾರ ಬೇಕು ಅವ್ರಿಗೆ. ಹಿಂದುತ್ವದ ಹೆಸರಲ್ಲಿ ಅಧಿಕಾರ ಕಬಳಿಸ್ಬೇಕು, ದುಡ್ಡು ಮಾಡಬೇಕು, ಉಳಿದ ಚಟುವಟಿಕೆಗಳನ್ನು ಮಾಡಬೇಕು. ಅದರಿಂದ ಅವರ ಮನಸ್ಸೇ ಮುಸುಕಿನಲ್ಲಿದೆ.
ಅದರಿಂದ ಈ ಈ ಒಂದು ಇಡೀ ಈ ಸಂಘರ್ಷ ಯಾವ ಹಂತಕ್ಕೆ ಹೋಗಲಿ, ಆ ಸಂಘರ್ಷ ಪೂರಕವಾಗಿ ಮನುಷ್ಯತ್ವದ ಪರವಾಗಿ ಏನು ಕೆಲಸ ಮಾಡಬೇಕು ಅದು ಬಹುಷ್ಟು ಕೆಲಸವನ್ನು ಈಗಾಗಲೇ ಮಾಡಿಬಿಟ್ಟಿದೆ. ಅದರಿಂದ ನನಗಲ್ಲಿ ಹೆಣ ಸಿಕ್ತೋ ಇಲ್ಲೋ ಅನ್ನೋ ಮುಖ್ಯ ಅಲ್ವೇ ಇಲ್ಲ. ಮುಖವಾಡಗಳು ಕಳಚಿ ಬೀಳ್ತಾ ಇವೆ. ಯಾರು ಮನುಷ್ಯತ್ವದ ಪರ, ಯಾರು ರಾಕ್ಷಸಿ ಪ್ರವೃತ್ತಿ ಪರ, ಯಾರು ಈ ಒಂದು ಮನುಷ್ಯ ವಿರೋಧಿ ಹಿಂದುತ್ವದ ಪರ ಅನ್ನೋದು ಬಟ್ಟ ಬಯಲಾಗಿದೆ, ಗೊತ್ತಾಗಿದೆ. I am so happy. ನಾ ಈಗ ಗೊತ್ತಾಗುತ್ತೆ, ಈಗ ಕೂತ್ ನೋಡ್ರೆ ಗೊತ್ತಾಗುತ್ತೆ. ಈ ವಾಹಿನಿಗಳು ನೋಡಿದ್ರೆ ಈ ನನ್ನ ಮಗ ಹೀಗೆ, ಈ ನನ್ನ ಮಗ ಹೀಗೆ, ಇವ್ರು ಹೀಗೆ, ಇವ್ರು ಹೀಗೆ. What a beautiful thing ಅಲ್ವಾ? ಅದು ನನಗೆ ಬಹಳ ಮುಖ್ಯವಾದ. ಅದರಿಂದ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.